ಗೈಸ್ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಗೈಸ್. ಓಕೆ, ನಿನ್ನೆ ವ್ಲಾಗ್ ನೋಡಿದ್ರ ಖುಷಿ ಆಯ್ತು ಅಂತ ಅನ್ಕೋತೀನಿ. ಫಂಕ್ಷನ್ ಏನೋ ತುಂಬ ಚೆನ್ನಾಗಾಯ್ತು. ನೆಕ್ಸ್ಟ್ ಡೇ ಇದು. ಇಲ್ಲ ಇದ್ದೀನಿ ಗೈಸ್. ನೋಡಿ, ಜೋಳ, ಗ್ರೀನರಿ ಸುತ್ತಲೂ ನೋಡಿ, ಸುತ್ತಲೂ ಗ್ರೀನರಿ ಇದೆ. ಬೆಳಗ್ಗೆ six thirty seven o'clock ಆಗಿದೆ. ನಾನು ನಮ್ಮ ಮಾವರ ಮನೆಯಿಂದ ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ ಗೈಸ್. ಇಲ್ಲೇ ಹತ್ರ. ಹೆಂಗೆ ಅಂದರೆ ಸೋನೆ ಬಡ ಥರ ಇಟ್ಕೊಬಿಟ್ಟೈತೆ ಗೈಸ್. ಚಳಿ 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 ಚಳಿ, ಆಹಾ ಹೆಂಗೈತೆ ಗೊತ್ತಾ? ಬೆಚ್ಚಗೆ ಹೊಚ್ಕೊಂಡು ಆರೈಕೆ ಮಾಡಿಸ್ಕೊತಾರಲ್ಲ, ಬಿಸಿ ಬಿಸಿ ತಿನ್ಬೇಕು, ಹೊಚ್ಕೊಂಡು ಮಲ್ಕೋಬೇಕು, ಬಿಸಿ ಬಿಸಿ ತಿನ್ಬೇಕು, ಹೊಚ್ಕೊಂಡು ಮಲ್ಕೋಬೇಕು, ಆ ಥರ ಐತೆ ವೆದರು. ಆಹ್ ಟೋಪಿ ಹೆಂಗ ತಂದಿದ್ದೆ ಅಲ್ಲಿಂದ, ಬೆಂಗಳೂರಿಂದ ಬಂದಿದ್ನಲ್ಲ, ಅಲ್ಲೂ ಬೇಗ ಹೊರಟಿದ್ದು, ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಓಕೆ ಗೈಸ್, ಎಲ್ಲರ ಮನೇಲಿ ಏನು ತಿಂಡಿ? ನಿಮ್ಮ ಮನೆಯಿಂದ ಫಂಕ್ಷನ್ಗಳಾದರೆ ಹಿಂಗೆ ಇರ್ತೀರ, ಏನು ಎತ್ತಕತೆ ಅಂತೇಳಿ. ನಾವಂತೂ ತುಂಬ ಎಂಜಾಯ್ ಮಾಡ್ತೀವಿ ಗೈಸ್. ಫಂಕ್ಷನ್ಗಳಾದರೆ ಎಲ್ಲರೂ ಸೇರ್ಕೋತೀವ, ಒಂಥರ ಚೆನ್ನಾಗಿರುತ್ತೆ. ಎಲ್ಲ ಕಾಲು ಎಳ್ಕೊಂಡು, ಇನ್ನೂ ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಎಲ್ಲ ಕಾಲು ಎಳ್ಕೊಂಡು ಎಲ್ಲರದು ರೇಗಿಸ್ಕೊಂಡು ಎಲ್ಲ ಚೆನ್ನಾಗಿರುತ್ತೆ ಗೈಸ್. ಬೇರೆ ಫ್ಯಾಮಿಲಿನಲ್ಲಿ ಯಾವ ಥರ ಇರ್ತಾರೆ ಗೊತ್ತಿಲ್ಲ, ನಮ್ಮ ಫ್ಯಾಮಿಲಿಲಿ ಎಲ್ಲ ಸೇರ್ಕೊಂಡ್ರೆ ಒಬ್ರನ್ನೊಬ್ರನ್ನಂತೂ ರೇಗಿಸಿ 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 ಇಡ್ತೀವಿ. ಅವರಂತೂ ಒಳ ಪರ್ಸನ್ ಆದರೆ ಸೀರಿಯಸ್ ಆಗಾರ ಆಗಾರಾದರೆ ಫುಲ್ ಅವ್ರ ಹೊತ್ತು ಮನಸ್ಕೊಂಡು ದೂರ ಆಗ್ಬಿಡ್ಬೇಕು, ನಿಮ್ಮ ಸವಾಸನೆ ಬೇಡಪ್ಪ, ನಿಮ್ಮ ನೀವು ಈ ಥರ ಹಂಗೆ ಹಿಂಗೆ ಅಂತ. ಬಟ್ ಎಲ್ಲ ತಮಾಷೆಗಾಗಿ ಅಷ್ಟೇ. ಇಲ್ಲಿ ಹೆಂಗೆ ಹೋಗೋದು ಗೈಸ್, ತೋರಿಸ್ತೀನಿ ರೀ. ನೋಡಿ ಗೈಸ್, ಅಲ್ಲೆಲ್ಲ ನೀರಿತ್ತು, ನೀರೊಳಗಿಂದ ಬಂದೆ. ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಸ್ಕೂಲಲ್ಲಿದ್ದಾಗೆಲ್ಲ, ಸ್ಕೂಲ್ ಡೇಸ್ ರಜೆ ಸಿಕ್ತಾಗೆಲ್ಲ, ಬೇಸಿಗೆ ರಜೆ ದಸರಾ ಸಿಕ್ತಾಗೆಲ್ಲ ನಮ್ಮ ಅಜ್ಜಿ ಊರಿಗೆ ಇಲ್ಲಿಗೆ ಬರ್ತಾ ಇದ್ವಿ. ನೋಡಿ, ಇಲ್ಲೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟೈತಿ. ಕೇಳಿಸ್ತಿದ್ಯಾ? ನವಿಲು ಕೂಗ್ತಾ ಇದೆ. ಕೂ ಕೂ ಮಿಯಾವ್. ಸಾರಿ, ಮಿಯಾವಲ್ಲ ಗೈಸ್. ಇದೆಲ್ಲ ಕಡೆ ನವಿಲು ಸಿಗುತ್ತೆ ಗೈಸ್, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಗ್ರೀನರಿ ಇದೆಲ್ಲ. ಈ ಥರ ನೀರೊಳಗಡೆ ಬಂದು ತುಂಬ ದಿವಸ ಆಗಿತ್ತು. ಯಾಕೆಂದರೆ ಈ ಥರ ನೀರೊಳಗಡೆ ಬಂದು ತುಂಬ ದಿವಸ ಆಯಿತು. ನಾವು ಸ್ಕೂಲಿಗೆಲ್ಲ ಬರ್ಬ ಸ್ಕೂಲ್ ರಜೆ ಇರುತ್ತಲ್ಲ, ಅವಾಗ ಇಲ್ಲಿ ಬಂದಾಗೆಲ್ಲ ಆ ನೀರೊಳಗಡೆ ದಾಟ್ತಾ ಇದ್ವಿ ಗೈಸ್. ಇವಾಗ ಮೆಮೊರಿ ರಪ್ ಅಂತ ಹಂಗೆ ಪಾಸ್ ಆಯಿತು. ಚೆನ್ನಾಗಿರುತ್ತಲ್ಲ ಹಳ್ಳಿ ವೆದರ್, ಹೆಂಗೆ ಗೊತ್ತಾ, ಪೀಸ್ಫುಲ್ಲಾಗಿ. ಏನಿಲ್ಲ ಅಂದ್ರೂ ಒಂದು ದಿವಸ ತರಕಾರಿ ಇಲ್ಲ ಅಂದ್ರೂ ಅಲ್ಲಿ ತರಕಾರಿ ಬೆಳೆದಿರ್ತಾರೆ. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಅವ್ರ ಮಲ್ಲೊಂದು ಇವ್ರ ಮಲ್ಲೊಂದು ಅಡ್ಜಸ್ಟ್ ಮಾಡ್ಕೊಂಡು ಇಸ್ಕೊಂಡು ಅಡುಗೆ ಮಾಡ್ಕೊಂಡು ಜೀವನ ಸಾಗಿಸ್ಬಿಡ್ಬೋದು. ಅದೇ ಸಿಟಿಲಾದರೆ ಗೈಸ್ ದುಡ್ಡು ಬೇಕೇ ಬೇಕು, ಮಸ್ಟು. ದುಡ್ಡಿಲ್ಲ ಅಂದರೆ ಜೀವನನೇ ಇಲ್ಲ. ಈ ಮರ ನೋಡಿ ಗೈಸ್, ಹೆಂಗೆ ಒಣಗೋಗ್ಬಿಟ್ಟೈತೆ. ಫುಲ್ ಒಂದು ಇದೇ ಇಲ್ಲ ಅಲ್ಲ, ಫುಲ್ಲು ಬಳ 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 ಆಗ್ಬಿಟ್ಟೈತಿ ಅಲ್ವಾ? ಓಕೆ ಗೈಸ್, ನಮ್ಮ ಆಂಟಿ ಮತ್ತೆ ಫೋನ ಮಳೆ ತುಂತುರಲ್ಲಿ ಥೂ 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 ಅಂತ ನನ್ನ ಮುಖಕ್ಕೆ ಉಗಿತೈತೆ ಗೈಸ್. ಏನು ಬೆಳ ಬೆಳಗ್ಗೆ ಫೋನ್ ಹಿಡ್ಕೊಂಡು ಹಿಂಗೆ ನಿಧಾನಕ್ಕೆ ಹೋಯ್ತಿದ್ಯಾ, ಕಪ್ಪೆ ಥರ, ಕಪ್ಪೆ ಥರ ಲಾಮೆ ಥರ ಹೋಯ್ತಿದ್ಯಾ, ಬೇಗ ಬೇಗ ಹೋಗು ಅಂತ ಹೋಗಿತೈತೆ ಥೂ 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 ಅಂತ. ನೋಡಿ ಈ ಮರ ನೋಡಿ ಎಷ್ಟು ಚೆನ್ನಾಗೈತೆ. ಅಲ್ಲೂ ಒಂದು ಉದ್ದಕ್ಕೂ ಹಿಂಗೆ ಇದಾವೆ ಗೈಸ್, ಎಲ್ಲ ಉದುರೋಗ್ಬಿಟ್ಟೈತೆ.
ಇವಾಗ ಮತ್ತೆ ಚಿಗುರುತ್ತೆ ಎಲ್ಲ. ಓಕೆ ಗೈಸ್, ಮಳೆ ಸೋನೆ ಮಳೆ ತುಪ್ಪ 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 ಅಂತ ಬರ್ತಾನೆ ಐತೆ. ಓಕೆ, ನಮ್ಮ ಆಂಟಿಯವ್ರ ಮನೆಗೆ ಹೋಗ್ಬಿಟ್ಟು ಬರೋಣ ಬನ್ನಿ. ಈಗ ಗೈಸ್ ಇಲ್ಲಿ ಮುಂಗ್ಸಿ ತೋರಿಸ್ತೀನಿ ನೋಡಿ, ಜಸ್ಟ್ ಇವಾಗ ಪಾಸ್ ಆಯಿತು. ಅಲ್ಲಿ ನಿಮಗೆ ಗಿಡದ ಥರನೇ ಕಾಣಿಸ್ತಾ ಇದೆ ಅನ್ಸುತ್ತೆ. ಅಲ್ಲಿ ಅಲ್ಲಿ ಇಲ್ಲಿ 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 ಜೋಳದೊಳಗಡೆ ಹೋಯ್ತು ಗೈಸ್. ಎಷ್ಟು ದಪ್ಪ ಮುಂಗ್ಸಿ ಗೊತ್ತಾ ಗೈಸ್ ನಿಮ್ಗೆ? ಏನಾದ್ರು ನೀವು ಮುಂಗ್ಸಿ ನೋಡಿದ್ದೀರಾ? ನಿಮ್ಗೆ ಐಡಿಯಾ ಇದೆಯಾ? ಇದ್ರೊಳಗಡೆ ಹೋಯ್ತು ಗೈಸ್ ಮುಂಗ್ಸಿ, ಹಂಗೆ ಹೋಗ್ಬಿಡ್ತು. ನಾವಿಲ್ಲಿ ಕೂಗ್ತಾ ಇದೆ. ಇದು ಸಖತ್ತಾಗ್ಬಿಟ್ಟೈತೆ ಹೂವು ಅಲ್ಲ, ಮನೆ ಮುಂದೆ ಹಾಕ್ಬೇಕಿತ್ತು, ಚೆನ್ನಾಗಿ ಕಾಣಿಸ್ತೈತೆ ಅದು. ಅಲ್ಲಿ ಅಲ್ಲಿಗೆ
ನಮ್ಮನೆ ಇದರಲ್ಲಿ ಮೊಬೈಲಲ್ಲಿ ಇಲ್ಲೆಲ್ಲ ಉದ್ದಕ್ಕೂ ಹಾಕಿದ್ದೆ, ಅದು ಮನೆ ಮೇಲೆ ಇತ್ತಲ್ಲ ಆಗ.
ಹಾ ಹ್ಞೂ, ಇಲ್ಲಿ ಇಲ್ಲಿಗೆ ಹಾಕಿ ಚೆನ್ನಾಗಿರೋದು.
ಅಯ್ಯೋ, ಆಗ ಹಾಕಿದ್ದೆ.
ಏನಕ್ಕೆ ಕಿತ್ತಾಕಿದ್ರಿ? ಯಾಕೆ ಕಿತ್ತಾಕಿದ್ರಿ?
ಯಾಕೆ ತೆಗೀರಿ ಅಂದ್ರೆ ಅವು ಇದಾದ್ಮೇಲೆ ಹೂವೆಲ್ಲ ಮಾರಿದ್ಮೇಲೆ ಒಂದು ಒಂದು ಒಂದೇ ಬೆಳೆ ಕಟಾವದು.
ಓ, ಒಂದೇ ಸಲ ನೋವು ಬಿಡೋದು ಇದು, ಮತ್ತೆ ಮತ್ತೇನು ಬಿಡಲ್ಲ ಅದು. ಚೆನ್ನಾಗಿದ್ದೀರಾ ಮಮ್ಮ? ಹ್ಞೂ ಚೆನ್ನಾಗಿದ್ದೀನಿ.
ಒಂದೇ ಬೆಳೆ ಕಟಾವದು.
ಹೌದಾ?
ಏನೋ ಹೂವಿನ ಇಡ್ಬೇಕಂತ.
ಅಲ್ಲ, ಇದು ಅಲ್ಲಿ ನೋಡಕ್ ಬರ್ತಾ ಇದ್ನಲ್ಲ, ಹಾ ಚೆನ್ನಾಗ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹ್ಮ್ ಚೆನ್ನಾಗೈತೆ. ಅಯ್ಯೋ ಬುವ್ವ, ಹೊಸ ಜಾಗ ಬಿಡು, ಜಾಗ ಬಿಡಲ್ಲ, ಗುರುವಿಸ್ಬಿಡ ಕಣ್ಲ, ಗುದ್ಗಿದ್ದೀಯ. ಇಲ್ಲ ಬರ್ತೀನಿ ಆಂಟಿ ಮನೆ. ಅವಳು ಮಂಗೆ ಅವಳೆ, ಅವಳನ್ನ ಬಿಟ್ಬಿಟ್ಟು ಬಂದವಳು. ಇನ್ನೂ ಬೇಗ ಎದ್ದೇಳೋದು ಲೇಟಾ? ಆ ಇಲ್ಲ ಇಲ್ಲ, ಈಗ ಮೂರು ವರ್ಷ, ನೆಕ್ಸ್ಟ್ ಇಯರ್ ಸೇರಿಸ್ತೀನಿ. ಹಾಂ ನೋಡಿ ಗೈಸ್, ಮಳೆ ಮಳೆ ಮಳೆ. ಹಾ ಹ್ಞೂ ಚೆನ್ನಾಗವ್ರೆ. ಹ್ಞೂ ನಮ್ಮ ಆಂಟಿ ಮನೆ ಕಸ ಗುಡಿಸ್ತಿದೆ ಗಾಯ್ಸ್, ಮನೆ ಕಸ ಗುಡಿಸ್ತೈತೆ ನಮ್ಮ ಆಂಟಿ. ಓಕೆ ರೀ, ಹೋಗೋಣ ಅಲ್ಲಿಗೆ. ಇಲ್ಲೆಲ್ಲ ನೋಡಿ ಫುಲ್ ಮಳೆ ಮಳೆ ಮಳೆ. ಹ್ಞೂ ಮಳೆ ಬತ್ತೈತೆ. ನೀನೆಲ್ಲಿಗೆ ಹೋಯ್ತಿ? ಇಷ್ಟು ಬೇಗ ಎದ್ದು ಕೂತಿದ್ಯಲ್ಲ, ಫುಲ್ ಕೂದಲೆಲ್ಲ ಬಳಸ್ಬಿಟ್ಟಿದ್ಯಲ್ಲ ಆಂಟಿ.
ಅಯ್ಯೋ, ಅವತ್ತ ಕೋಗಿ ಮತ್ತೆ ಕರ್ಕೊಂಡೋಗಿ ಅಪ್ಪಲ್ ಬೆಳಗಿನ ಸೇರಿ ನೋಡಿ ಹೆಂಗ್ ಮಾಡ್ಕೆ ಬಂದಾರೆ
ಹಾಂ, ಯಾರು ಕರ್ಕೋಗಿದ್ದು?
ಅಲ್ಲಿ. ಆಕಾಶ್ನವೇ ಅವ್ನ ರಘು.
ಫುಲ್ ಬೋಳ ಫುಲ್ ಹತ್ತ ಹೊಡ್ಸ್ಕೆ ಬಂದವ್ರೆ ಬೋಳತ್ತಾರವ.
ಅತ್ತ ಅವನೇನ ಎಂತದ ಕಟಿಂಗ್ ಮಾಡು ಅಂದಂತೆ, ಅತ್ತೆಗೆ ಮಾಡ್ಯಾನಂತೆ.
ಹಾಂ ಫುಲ್ ಬೋಳ ಬೋಳ ಥರ ಇವಾಗ ಕೂದಲು ಬೆಳಿತೈತೆ ಅನ್ನೋ ಥರ ಕಾಣಿಸ್ತೈತಿ.
ಗೈಸ್, ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಆಂಟಿ ಮನೆಯಿಂದ ನಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿದೆ ನೋಡಿ, ಫೋಕಸ್ ಮಾಡ್ಲಾ ಆಗ್ಲಾ? ಅಲ್ಲಿ ಕಾಣಿಸ್ತಾ ಇದೆಯಲ್ಲ white yellow colour R C C ಮನೆ, ಅದೇ ನಮ್ಮ ಅವ್ರ ಮನೆ. ಇವಾಗ ಮತ್ತೆ ಅಲ್ಲೇ ಹೋಗಿ ನಡ್ಕೊಂಡು ಹೋಗ್ಬೇಕು ಗೈಸ್. ನಾನು ಇವಾಗ ನನ್ನ ಮಗಳು ಎದ್ದವಳಂತೆ, ಕಾವ್ಯ ಫೋನ್ ಮಾಡಿದ್ಲು. ನನ್ನ ಮಗಳು ನಾನು ಇಲ್ಲ ಅಂದ್ರೆ ಇರಲ್ಲ, ಅದಕ್ಕೆ ಹೋಯ್ತಾ ಇದ್ದೀನಿ ಬೇಗ ಬೇಗ ಪಟ ಪಟ ಅಂತ. ಅಲ್ಲ, ನಮ್ಮ ಆಂಟಿ ಮನೇಲಿ ಪಲ್ಯ ಮಾಡಿದೆ, ಬೆಂಡೆಕಾಯಿ ಪಲ್ಯ. ರೊಟ್ಟಿ ಮಾಡೋಣ ತಿನ್ಕೊಂಡು ಹೋಗೋಣ ಅಂತ ಅನ್ಕೋತಿದ್ದೆ, ಬಟ್ ಆಗಲಿಲ್ಲ. ಮತ್ತೆ ನಾಳೆ ಬರಬೇಕು. ಸೊ ಹಂಗಾಗಿ ಇವಾಗ ಪಟ ಪಟ ಅಂತ ಹೋಯ್ತೀನಿ ನಮ್ಮ ಅವ್ರ ಮನೆ ಹತ್ರಕ್ಕೆ. ಇವತ್ತು ಅಲ್ಲೇ ಇದ್ದು ನಾಳೆ ಮತ್ತೆ ಇಲ್ಲಿಗೆ ಬಂದ್ಬಿಟ್ಟು ನಾಳೆ ನಮ್ಮ ರೋಹಿಣಿಗೆ ಮಾಡಿಕಣ ಅಂತ. ನಿಮ್ಮ ಕಡೆ ಏನಂತೀರ ಅಂತ ಗೊತ್ತಿಲ್ಲ, ನಮ್ಮ ಕಡೆ ಪ್ರೆಗ್ನೆಂಟ್ ಅವ್ರಿಗೆ ಮಾಡಿಕಕ್ಕೆ ಅಂತ ಮಟನ್ ತಗೊಂಡು ಎಲ್ಲಾನು ಬಂದು ಮಾಡಿಕ್ಕಿ ತಿನ್ನಿಸಿ ತಂದು ಕೊಟ್ಟು ತಿನ್ನಿಸಿ ಹೋಯ್ತೀವಿ ಆ ಥರ. ಸೊ ಹಂಗಾಗಿ ಇಲ್ಲ ನಮ್ಮ ಆಂಟಿ ಮನೆಗೆ ಸ್ವಲ್ಪ ಐಟಮ್ಸ್ ಥರ ಕೇಳೋಣ ಬೇಲೂರಲ್ಲಿ ಅಂತ ಬಂದಿದ್ದೆ. ಮಳೆ ಬತ್ತೈತಲ್ಲ, ಬಂದೆ. ಇವಾಗ ಅಲ್ಲಿ ಪಲ್ಯ ಮಾಡ್ತಿದ್ದೆ. ಹೆಂಗಿದ್ರು ನನ್ನ ಫೇವ್ರೇಟ್ ಬೆಂಡೆಕಾಯಿ ಪಲ್ಯ ಗೈಸ್. ಬೆಂಡೆಕಾಯಿ ಪಲ್ಯ ರೊಟ್ಟಿ ತಿನ್ನೋಣ ಅಂತ ಅಂದ್ಕೊಂಡೆ, ರೊಟ್ಟಿ ಹಾಕಿರಲಿಲ್ಲ ಇನ್ನು. ನನ್ನ ಮಗಳು ಎದ್ದವಳು ಅಂತ ಫೋನ್ ಮಾಡಿದ್ಲು. ನನ್ನ ಮಗಳು ಎದ್ಬಿಟ್ಟು ಬೃಹಸ್ಪತಿ ಥರ ಕೂತವಳಂತೆ. ಏನು ಮಾಡ್ತಾಳೆ ಹೋಗಿ ನೋಡ್ತೀನಿ, ನಿಮಗೂ ತೋರಿಸ್ತೀನಿ ಬನ್ನಿ. ಎಸ್ಪೆಷಲಿ ಅವಳು ಇರಲ್ಲ, ಬಟ್ ಕಾವ್ಯನ ಜೊತೆ ಇದ್ದಾಳೆ ಅಂತ ಅನ್ಸುತ್ತೆ. ಕಾವ್ಯ ಇದ್ದರೆ ಅವಳು ಸ್ವಲ್ಪ ಕಾವ್ಯನ ಜೊತೆ ಸ್ವಲ್ಪ ರೂಢಿ ಆಗೋಳೆ. ಸೊ ಹಂಗಾಗಿ ಕಾವ್ಯನ ಜೊತೆ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಪಟ ಪಟ ಅಂತ ಬೇಗ ಬೇಗ ಹೋಗ್ತಿದ್ದೀನಿ. ಇಲ್ಲಿ ನಡೆಯೋಕ್ಕೂ ಆಗಲ್ಲ ಗೈಸ್, ನೋಡಿ ಇಲ್ಲಿ ಫುಲ್ಲು ಮಳೆ, ಫುಲ್ ಎಲ್ಲ ಗಲೀಜಾಗ್ಬಿಟ್ಟೈತೆ. ಸೊ ಹಂಗಾಗಿ ಅದಕ್ಕೆ ಪಟ ಪಟ ಅಂತ ಹೋಯ್ತಿದ್ದೀನಿ. ಬನ್ನಿ, ಅಲ್ಲಿ ಹೋದ್ಮೇಲೆ ನನ್ನ ಮಗಳು ಏನು ಮಾಡೋದು ಅಂತ ತೋರಿಸ್ತೀನಿ ನಿಮ್ಗೂ.
ಆಗ ಪಾಠ ಬೆಳಗ್ತಾ ಇದ್ವು.
ಹಾಂ,
ಈಗ ಒಂದೆರಡು ಸಿಂಬಿ ಬಟ್ಕೊಳ್ಳಿ ಏನಂತ.
ಏನು ಬೇಡವಾ? ಜ್ಯೂಸು ಜ್ಯೂಸ್
ನನ್ನ ಮಗಳು ಹೇಳ್ತಿಲ್ವಲ್ರಿಲ್ಲ, ಗ್ರೇಟ್ ಆಗೋಗ್ಬಿಟ್ರಿ ಕಣ್ರ, ಚೆನ್ನಾಗಟ. ಹಿಂಗೆ ಅಂದ್ರೆ ರೊಟ್ಟಿ ಹಾಕಿ ರೊಟ್ಟಿ ತಿನ್ಕೊಬತ್ತಿದ್ನಲ್ರಿಲ್ಲ. ಹಾಂ, ಐ ನನ್ನ ಕ್ಯಾರೆ ಅಂತ ಇಲ್ಲ ಇವಳು.
ಯಾರು ನೀನು? ಒಳ್ಳೆ ಆಗತ್ತೆ ಏನ್ ಕಣ, ದೇವತರ ಕಾಣ್ತಿದ್ಯಾ?
ಸರಿ ಸರಿ, ಯಾರ್ ನೀನು?
ಓ, ನಾನು ಬೆಳಗ್ಗೆ ಎದ್ದಾಗ ಎಷ್ಟು ಚಳಿ ಇತ್ತು, ಮಳೆ ಇತ್ತು ಗೊತ್ತಾ?
ಯಾರ್ ನೀನು? ಯಾರ್ ನೀನು? ಯಾರ್ ನಿಮ್ಮಮ್ಮನ ಅದು? ಅಲ್ಲ ಅಲ್ವಾ?
ಅಯ್ಯೋ, ರಿಯಾಕ್ಷನ್ ಯಾರೋ ಬೇರೆ ಬಂದವಳೆ, ನಂಗೇನು ಗೊತ್ತೇ ಇಲ್ಲ ಅನ್ನೋ ಥರ ಇದೆಯಲ್ಲ ಸರಿ ನೀನು.
ಅದು ಯಾರ ರೀತಿ ಇರೋದು?
ಯಾರ ಜೊತೆ ಮೂರು ಜನ ಇದಾರೆ, ಯಾರು ಅಂತ ಮೆನ್ಷನ್ ಮಾಡಿ.
ಮುಚ್ಕೊಂಡಾಯ್ತು, ಮುಚ್ಕೊಂಡಾಯ್ತು. ಅಮ್ಮ ಮೇಲೆ ಟೂ ಬಿಟ್ಟಾಯ್ತು.
ಬಾ ಮಗಳೇ ಅಗ್ನಿ, ಮುದ್ದು Agni, Agni I love you, I love you.
ಟೂ ಬಿಡು. ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾ.
ನಾನು ಚೀ ಮಾಡಿಸ್ಕೊಬ್ರಕ್ ಹೋಯ್ದೆ, ಚೀ ಮಾಡಿಸ್ಕೊಬ್ರಕ್ ಹೋಯ್ದೆ, ಹುಷಾರಿರ್ಲಿಲ್ಲ.
ಯಾಕೆ ಬಂದೆ?
ಹಾಸ್ಪಿಟ್ಲಲ್ಲೇ ಇರ್ತಾರೆ ಚೀ ಮಾಡಿಸ್ಕೊಂಡು.
ಮತ್ತೆ ಯಾಕೆ ಹೋದೆ?
ಏನು? ಹ್ಞೂ ಹ್ಞೂ ಕಣವ, ಚೆನ್ನಾಗಿ ಹೇಳ್ತೀಯ
ನಾನು ಇಲ್ಲಿ ಇರುವೇನು? ನಾನು ಇಲ್ಲಿ ಇರ್ತಿದ್ದೆ.
ನೀನು. ಹಿಂಗೆ ಇದನ್ನ ನಂಗೆ ಅನ್ಕಂಡೆ ಫೋನ್ ಮಾಡಲಿಲ್ಲ ಅಂದ್ರೆ ಮತ್ತೆ ಅವಳು ಅಳ್ತಾ ಇಲ್ಲ, ಸುಮ್ಮನೆ ರೊಟ್ಟಿ ಹಾಕ್ಬಿಟ್ಟು ತಿನ್ಕೊಂಡು ಹೋಗೋಣ ಬೆಂಡೆಕಾಯಿ ಪಲ್ಯ ಅಂತ.
ಓ, ಇಲ್ಲಿ ಮಟನ್ ಬಿರಿಯಾನಿ ಬಿಟ್ಟು ಬೆಂಡೆಕಾಯಿ ಪಲ್ಯ ತಿನ್ನುವಾ?
ಎಂತ ಮಟನ್ ಬಿರಿಯಾನಿ
ಇಲ್ಲ, ಮಟನ್ ದಮ್ಮಂತ ಇಲ್ವಾ ನಿಮಗೆ?
ಇವತ್ತಿದಲ್ಲ.
ಬೇಡಪ್ಪ, ನಮ್ಗೆ ಅವೆಲ್ಲ ಸ್ಮೆಲ್ ಬರಲ್ಲ.
ಅಂದ್ರೆ ಮೂರು ಕಿತ್ತೋಯ್ತು.
ಡಬಾ ಡಂಕ್ ಡಬಾ.
ನೋಡಿ, ಇನ್ನೊಂದು ಮೂಗು ಹಾಕಿಸ್ತೀಯಾ? ಹಾ,
ಏನ್ ಮಾಡ್ಕ್ಯಾ? ಡಬ್ಲ ಕೊಡ್ತೀನಿ.
ಅಲ್ಲ, ಅದು ಕ್ಲಿಯರ್, ಅದು ಕ್ಲಿಯರ್. ಅದು ಡಬ್ಳ ಇಲ್ಲಿ ಡಬ್ಳ ತಗೊಂಡು ಹೆಂಗ್ ಚುಚ್ಕೋಬೇಕು ಚುಚ್ಬಿಟ್ಟು ತೋರ್ಸು, ಆಮೇಲೆ ನನಗೆ ಹೇಳು.
ನೀನು ನಾನ್ ವಿಡಿಯೋ ಮಾಡ್ತೀನಿ ಬಾಯಿ. ನಂಬಿಕೆ ನಂಬಿಕೆ.
Muddamma, I love you, good morning. ನಾನು ಎಬ್ಬರಿಸ್ತೆ. ಯಾಯ್ ಯಾವ್ದೋ ಒಂದು ಮೂವಿ ಐತಲ್ಲ, ಚಚ್ರಿ ಆಕೆ ಚಚ್ರಿ ಅಮ್ಮ, ಚಚ್ರಿ ಚಚ್ರಿ ಆಕೆ ಚಚ್ರಿ ಕಾವಿನ ಚಚ್ಚಿ ಚಚ್ಚಿ. ಧೈರ್ಯ ಇದ್ರೆ ಬ್ಲಾಂಕೆಟ್ ತೆಗಿ. ಚಚ್ರಿ ಚಚ್ರಿ ಯಾಕೆ ಚಚ್ರಿ. ಅಯ್ಯ, ಏಟಾಗುತ್ತೆ ಕಣ್ರಿಲ್ಲ, ಏಟಾಗುತ್ತೆ, ಮಾಡಿಬಿಡಿ. ಅಯ್ಯ, ನನ್ನ ಮಗ್ಳು ತೆಗಿರ್ಲಿಲ್ಲ.
ಅವ್ನ್ ಬೇಕು ಅಂತ ಹಾಕತ್ತೆ.
ಅವನ್ ಬೇಕು ಬೇಕು ಅಂತ ಹಾಕತ್ತವನು ಅವನು. ಚಚ್ಚ ಆಯ್ತಾ?
ಸಿರಿ ನೋಡಿ ಸಿರಿನ.
ಹಾ,
ಇದ ಇದ್ರಲ್ಲ.
ಏ ಕೇಕ್ ಅದಲ್ಲ,
ಅದ್ರ ಒಳಗ್ ಏನಾಯ್ತಲ್ಲ?
ಕೇಕ್ ಖಾಲಿ ಆಯ್ತು ರಾತ್ರಿನೇ.
ಹೌದಾ? ಯಾರು ಇಲ್ಲ.
ಇಷ್ಟೇ ತಾನೇ ಇದ್ದಿದ್ದು.
ಆ?
ಸಾವಿತ್ರ ಆಂಟಿ ಇವರು ನಾವು ಅವನು ಎಲ್ಲ ತಿಂದು. Hi, good morning Ankita.
ಆಗಿಂದ ಮುಂದೆನೆ ಓಡಾಡ್ತಾವ್ರೆ, ಹೇಳ್ಕೊಂಡಿಲ್ಲ ಈಗ ಹೇಳ್ಕತ್ತಾರ.
ಮರ್ಯಾದೆ ಕಳೀತಾಳಲ್ಲ ಇವಳು. ಅದಲ್ಲ ಮಮ್ಮ, ಕೇಕ್ ಅಲ್ಲ ಅದವಳು ಮಾತ್ರೆ.
ಅಮ್ಮ, ಅಪ್ಪಾಜಿ ಅಪ್ಪಾಜಿ ಅದ್ ತೆಗಿ ಅದ ಮೇಲೆ.
ಓ ಬ್ಯಾಂಗಲ್ಲು ಬಂಗ್ರೆ ಡ್ಯಾನ್ಸ್ ಸಾಂಗ್ ಹಾಕ್ತೀನಿ ಹೋಗಿ, ಡ್ಯಾನ್ಸ್ ಮಾಡಕ್ ಹೊಡಿಬೇಡ, ಏಟಾಗುತ್ತೆ ಇಬ್ರಲ್ಲೊಬ್ರು.
ವಾ ಕೈ ಕೈ ಅದ ಅಣ್ಣ ಅಪ್ಪಾಜಿ ಅಣ್ಣ.
ಏಟಾಗ ನಿಮ್
ಹಂಗಾರ್ ಮುಗ್ದೋಯ್ತ್ ಬಿಡು, ಏನು ಇಲ್ಲ ಬಿಡು.
ಸರಿ ಬೇಡ ಮಗಳೇ, ಕೈಗೆ ಬಿದ್ರೆ ಏಟಾಗುತ್ತೆ ನಿಮ್ಮಿಬ್ರಿಗೆ.
ಬಿಡು ಬಿಡು, ಅವೆಲ್ಲ ಕೈ ಹಾಕ್ಬಿಡು, ಅವೆಲ್ಲ ನಮ್ಮವು.
ಎಲ್ಲದಕ್ಕೂ ಕೈ ಹಾಕ್ತಾರೆ. ಹೇಳ್ಬಿಟ್ರೆ ಒಂದು ಕೈ ಒಂದು ಬಿಡಕ್ಕಿಲ್ಲ.
ಏಯ್, ಹೇಳ್ದಷ್ಟು ಕೇಳು. ನೀ- ಅಲ್ಲ, ನೀನ್ ಬೀಗ್ಸಿಟ್ಟು ಮತ್ತೆ ಎಲ್ಲ ಹೋತ್ ಮತ್ತೆ ಕದೋಯ್ತಾ?
ಈಗ ಅಲ್ಲೆಲ್ಲ ಹುಡುಕ್ತಾ ಇದ್ರ.
ಹುಡುಕ್ತೇನೆ ಈಗ, ಹುಡುಕ್ಲೇಬೇಕು.
ಅದಕ್ಕೆ ನೆನ್ನೆ ತಂದಿದ್ದು. ಇಲ್ಲಿ ರಾಣಿ ಅಕ್ಕನ್ ಬ್ಯಾಗು ಹುಡ್ಕೋ, ರೋಹಿಣಕ್ಕನ್ ಬ್ಯಾಗು ಹುಡ್ಕೋ,
ಅಲ್ಲೇ ಕೆಳಗಡೆ ಐತೆ ತಗೊಳ್ಳಿ.
ಎಲ್ಲದೂ ನೋಡಿಕಂಬ ಅಲ್ಲೇ.
ನೋಡಿ, ಎಲ್ಲರೂ ಸೇರ್ಕೊಂಡು ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಡ್ಯಾನ್ಸ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ನಮಗಂತೂ ತುಂಬ ಖುಷಿ ಆಯಿತು. ಅಲ್ಲಿ ನೋಡಿ, ಇಲ್ಲಿ ಅವರು ನಮ್ಮ ಚರಿನೂ ಲಿತ್ವಿನೂ ಮಾಡ್ತಾರೆ. ಅಲ್ಲಿ ಕಾವ್ಯನೂ ಓದ್ಲಾರ ರೋಹಿಣಿಂದ ಬಂದು ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಅಂತ. ಒಂಥರ ಜೋಶ್. ಎಲ್ಲರೂ ಇದ್ದಾಗ ಎಷ್ಟು ಚೆನ್ನಾಗಿರುತ್ತಲ್ಲ, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿರ್ತೀವಿ. ಮತ್ತು ಫಂಕ್ಷನ್ ಎಲ್ಲ ಮುಗ್ದೋದ್ಮೇಲೆ ಅಯ್ಯೋ ಮುಗ್ದೇ ಹೋಯ್ತಲ್ಲ ಅಂತ ಅನಿಸುತ್ತೆ. ಈ ಥರ ವೀಡಿಯೋಸ್ ಇದ್ದರೆ ಎಷ್ಟು ಮೆಮೊರೇಬಲ್ ಆಗಿರುತ್ತಲ್ಲ. ತುಂಬ ಇಷ್ಟ ಆಯಿತು ನನಗೇನೋ, ತುಂಬ ಖುಷಿ ಆಯಿತು. ಒಂದು ವಾರ ಒಂದು ವೀಕ್ ಹೆಂಗೆ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಇವ್ರು ನೋಡಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನನ್ನ ಮಗಳಿಗಂತೂ ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಸಾಂಗ್ ಅಂದರೆ ತುಂಬ ಇಷ್ಟ. ಅದೇ ಸ್ಟೆಪ್ಪು ಸೇಮ್ ಟು ಸೇಮ್ ಮಾಡ್ತಾಳೆ ಗೈಸ್ ಅವಳಂತೂ.
ನೋಡಿ ಗೈಸ್, ಪೂಜೆ ಆಯಿತು. ರಾಯರು ಹೂವನ್ನು ಕೊಟ್ಟರು, ತುಂಬ ಖುಷಿ ಆಯಿತು.
ಪೂಜೆ ಮಾಡಿದೆ, ರಾಯರು ಹೂವನ್ನು ಕೊಟ್ಟಿರೋದು ಗುರುವಾರ. ಎಲ್ಲ ಕೆಲಸ ಎಲ್ಲ ಮುಗೀತು. ಇನ್ನೇನಿದ್ರು ನೋಡೋಣ, ಊಟ ಮಾಡಿಬಿಟ್ಟು ಕುತ್ಕೊಂಡು ಹರಟೆ ಹೊಡೆಯೋದಷ್ಟೇ. ಚೆನ್ನಾಗಿ ಪೂಜೆ ಮಾಡಿದ್ದೀನಿ, ಖುಷಿ ಆಯಿತು ನನಗೇನು. ನೋಡಿ ರಾಯರು ಎಷ್ಟು ಚೆನ್ನಾಗಿ ಹೂವು ಕೊಟ್ಟಿದ್ದಾರೆ.
ನೋಡಿ ಚರಿಗೂ ಲಿತ್ಬೇಕು ಪಂಚೆ ಉಡಿಸ್ಬಿಟ್ಟು ಒಂದು ರೀಲ್ಸ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ವಿ. ಸಾಂಗ್ ಹಾಕ್ಬಿಟ್ಟು ಅವ್ರು ನಾವು ಹೇಳಿದ ಥರ ಮಾಡ್ತಾನೆ ಇಲ್ಲ. ಬಂದನೋ ಬಂದನೋ ಬಾಬಾ ಬಂದನೋ ಆ ಸಾಂಗಿಗೆ ರೀಲ್ಸ್ ಮಾಡ್ಸೋಣ ಪಂಚೆ ಹಾಕ್ಬಿಟ್ಟು ಅಂತ ನೈಟು ಟ್ರೈ ಮಾಡ್ತಾಯಿದ್ವಿ. ಅವ್ರಿಗೆ ಇಷ್ಟ ಬಂದಂಗೆ ಕುಣಿತಾಯಿದ್ವಿ. ನೋಡಿ ಟವಲ್ ಹಾಕಿದ್ವಿ ಪಂಚೆ ಥರ. ಅವ್ನು ಮಾಡಿದ್ರೆ ಇವಳು ಮಾಡ್ತಿರ್ಲಿಲ್ಲ, ಇವಳು ಮಾಡಿದ್ರೆ ಅವ್ನು ಮಾಡ್ತಾಯಿರ್ಲಿಲ್ಲ ಗೈಸ್. ಹಂಗಾಗಿ ಹೋಗ್ಬಿಟ್ಟಿತ್ತು ನಮಗಂತೂ ನಕ್ಕು ನಕ್ಕು ಸಾಕಾಯಿತು.
ಈ ಪರ್ಪಲ್ ಈ ಕಲರ್ ಚೆನ್ನಾಗಿ ಕಾಣುತ್ತೆ ನಿಮಗೆ.
ಇದು ಹೊಲಿಸ್ಕೊಂತ
ಅದು ಮೈಸೂರು ಸಿಲ್ಕ್ ಕ್ರೇಪ್ ಹೊಲ್ಸ್ಕೊ ಚೆನ್ನಾಗಿರುತ್ತೆ. ಹಾಫ್ ಆ್ಯಂಡ್ ಹಾಫು. ಏನು ಬನ್ನಿ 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 ಆಡಿಯನ್ಸ್ ನೋಡಿ, ಗಿಫ್ಟು ಸೀಮಂತಕ್ಕೆ ಬಂದಿರೋದು.
ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೋದ್ರ. ಅದೊಂದು ಕ್ಲಿಪ್. ಇದು ಲಂಗ ಬ್ಲೌಸ್ ಹೊಲ್ಸಕ್ ಚೆನ್ನಾಗೈತೆ.
ಹಾಂ, ಇದು ಲಂಗದಾಣಿ ಹೊಲ್ಸಕ್ಕೆ ಚೆನ್ನಾಗೈತೆ. ಇದ್ರ ಥರ ಬರುತ್ತಲ್ಲ ಕ್ರೇಪ್ ಥರ, ಆ ಥರ ಹೊಲ್ಸಕ್ಕೆ ಚೆನ್ನಾಗೈತೆ.
ಕ್ರೇಪ್. ಹ್ಮ್ ಆದ್ರೆ ಇದು ಕಾಂಬಿನೇಷನ್ ಚೆನ್ನಾಗೈತೆ ಇದು ಇದು ಕಾಂಬಿನೇಷನ್ ಚೆನ್ನಾಗೈತೆ.
ಈ ಅದಕ್ಕೆ ಇದನ್ನು ಹೊಲ್ಸ್ಕೊಂತಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಸಿಲ್ವರು. ಅದು ಗ್ರೀನ್ ಕಲರ್ ಬ್ಲೌಸ್ ಬಂದರೆ ಚೆನ್ನಾಗಿರುತ್ತೆ ಹೊಲ್ಸ್ಕೊಳಕ್ಕೆ.
ಓ ಬಿಡವ ತಾಯಿ, ನಾನೇ ಹೊಲ್ಸ್ಕೊತೀನಿ ಬಿಡು.
ಅವಳ ಇಲ್ಲಿ ಅವಳು ಅದನ್ನೇ ಬೇಡ ನಮ್ಮ ಅತ್ತೆ ಕೊಡ್ತೀನಿ ಅಂತ ಅವಳೆ. ಇದನ್ನ ಸಿಲ್ವರ್ ಚೆನ್ನಾಗಿರುತ್ತೆ ಹೊಲ್ಸ್ಕೊಂತ ಇದ್ದೀನಿ,
ಅಲ್ಲ ಕಣ್ರು, ಏನಾರ ಗ್ರೀನ್ ಕಲರ್ ಆಪೋಸಿಟ್ ಬ್ಲೌಸ್ ಬಂದ್ರೆ ಬ್ಲೌಸ್ ಇಲ್ಲಿ ಹ್ಮ್ ಎಷ್ಟ್ ಚೆನ್ನಾಗ್ ಕಾಣುತ್ತೆ ಗೊತ್ತಾ?
ಚೆನ್ನಾಗಿ ಬರುತ್ತೆ ಅದು. ಸಿಲ್ವರ್ ಚೆನ್ನಾಗಿರುತ್ತೆ
ಸೀಮಂತ ಕುಡ್ಕೊಂಡಿದ್ರಲ್ಲ ಆತರ ಕಾಣುತ್ತೆ ಇದು.
ಬಿಡು. ಅವಳಿಗೆ ಕೊಡು, ಅವಳಿಗೆ ಕೊಡು, ಅವಳಿಗೆ ಕೊಡು.
ಹಾ ಅಕ್ಕ,
ಏ ಬಾಗ್ಲಾಗ ಚೆನ್ನಾಗೈತೆ ಕಣೆ ಇದು, ಉಡ್ಕಳೆ.
ಆಕ್ಚುಲಿ ಚೆನ್ನಾಗಿ ನಾನು ನೋಡಿದ ತಕ್ಷಣ ನಂಗೆ ಅನ್ಲಿರ್ಬೇಕಾದ್ರೆ ನನಗೆ
ನನಗೂ ಇಷ್ಟ ಆಯ್ತು. ಯಾರು ಕೊಟ್ಟಿದ್ದೆ ಇದು?
ಅವ್ರ ಕಡೆ ರಿಲೇಷನ್
ಅವಳು ಅದು ಹೊಲ್ಸ್ಕೊತಾಳಂತೆ. ಇದು ಚೆನ್ನಾಗೈತೆ ಅಲ್ಲ, ಇದು ಮೈಸೂರು ಸಿಲ್ಕ್ ಕ್ರೇಪು.
ಇದಾ? ಇದು ಚೆನ್ನಾಗಿದೆ. ಇದೊಂಚೂರು ಕಟ್ ಮಾಡು, ಇದು ಇದೊಂಚೂರು ಕಟ್ ಮಾಡು. ಮಾಡುತ್ತೆ ಅನ್ಕೊಂಡಿದ್ದೆ.
ಯಾರು ನಗಾಡ್ಬೇಡಿ, ಅವ್ರು ಸೈಲೆಂಟ್ ಆಗಿರಿ.
ಅಲ್ಲ, ಕಲರ್ ನೋಡಿ ನಂಗೆ ಸೆಲೆಕ್ಷನ್ ಮಾಡುತ್ತೆ ಅಂತ ಅನ್ಕೊಂಡೆ ಅಷ್ಟೆ.
ಅಲ್ಲ ನೀನ್ ಏನು ಅನ್ಕೋಬೇಡ, ನೀನು ಯಾರ್ಯಾರಿಗೆ ಬೇಕು ಅದು ನಾಲ್ಕು ಜನಕ್ಕೂ ನಾಲ್ಕು ಸೀರೆ ಇಲ್ಲ.
ಇಲ್ಲ, ಬಟ್ ಇದು ಎಲ್ಲರಿಗೂ ಎಲ್ಲರಿಗೂ ಮ್ಯಾಚಿಂಗ್ ಇಲ್ಲ ಇವು.
ಹ್ಮ್ ಅದು ಎಲ್ಲರಿಗೂ ಮ್ಯಾಚ್ ಆಗಲ್ಲ.
ಹಾ, ಅದಕ್ಕೆ ನಿಯರೆಸ್ಟ್ ಹುಡುಕಿ
ನಾವು ಈಗ ಸ್ವಲ್ಪ ನಿಯರೆಸ್ಟ್ ಹುಡ್ಕೊಂಡ್ರೆ ಯಾರ್ಯಾರು ಚೆನ್ನಾಗಿ ಕಾಣ್ಬೋದು ನಮ್ ನಾಲ್ಕು ಜನದಲ್ಲಿ.
ನಿಯರೆಸ್ಟ್ ಹುಡ್ಕೊಂಡ್ರೆ,
ಇದು ಹುಡ್ಕೊಂಡ್ರೆ ಬೆಟರ್, ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ.
ಬಟ್ ಇದು ಯಾರಿಗೂ ಚೆನ್ನಾಗಿ ಕಾಣಲ್ಲ.
ಚೆನ್ನಾಗಿ ಚೆನ್ನಾಗಲ್ಲ ನೋಡಿ.
ಈಗ ಬಟ್ ಬೀರೋದ್ರಲ್ಲಿ ಬೆಟರ್ ಅಲ್ಲಿ ಯಾರೇ ಚೆನ್ನಾಗಿ ಕಾಣುತ್ತೋ ಅವ್ರಿಗೆ ಕೊಡು.
ನಾನು ಕೊಟ್ರೆ ಹುಡ್ಕ ಹಂಗೆ ಹುಡ್ಕೊಳ್ಳೋದ.
ಏ ಇಲ್ಲ, ನೀನ್ ಹೇಳು, ನೀನು ಬಾಗ್ಲಾಕರೆ.
ಎಂತ ಹೇಳ್ರಲ್ಲ
ಏ ಬಾಗ್ಲಾಕತ್ತೆ.
ಹ್ಮ್
ಹಾ ಇರತ್ತೆ, ನಿನಗೆ ಆಮೇಲೆ ಹೇಳ್ತೀನಿ ಅವನೇನು ಮಾಡ್ತವನೆ.
ಇದು ನನ್ನ ಪ್ರಕಾರ ಇವಾಗಿನ ಸಿಚುವೇಶನ್ಗೆ ರೋಹಿಣಿಗೆ ಕರೆಕ್ಟ್.
ಇಟ್ಕೊಳ್ಳ ಸುಮ ಇರ, ಏನು ಮಾತಾಡ್ಬೇಡ, ಇರ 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 ಇರ. ಆಮೇಲೆ
ಇದು ಇದು ನಿಂಗೆ ಇದು.
ಆಮೇಲೆ
ಹ್ಮ್
ಏ, ನೀವ್ ಯಾರು ಹೇಳ್ಕೊಡ್ಬಾರ್ದು.
ಇರೋದು ಇಲ್ಲ ಇಲ್ಲ, ಅವ್ನು ಅವನ್ ಸೆಲೆಕ್ಷನ್ ಅವನು.
ಇದು ನಿಂಗೆ ಕರೆಕ್ಟು.
ಹಾಂ
ಇದು ನಂಗೆ.
ಹ್ಮ್ ನನ್ನ ಇದ್ರ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇದು ರಾಣಿಗೆ, ಇದು ಕಾವಿಗೆ.
ಹಾಂ.
ವಾವ್! ನಮ್ಮ ಅಣ್ಣ ನನಗ್ ಚೆನ್ನಾಗಿರೋದ್ ಕೊಟ್ಟ.
ಎಲ್ಲ ಕಾಂಬಿನೇಷನ್ ಕೊಟ್ಬಿಟ್ಟಲ್ಲ ಇದು.
ಆಯ್ತಾ, ಬರ್ರಿ ಇಲ್ಲಿ, ನಡ್ರಿ ಎದ್ದು.
ವಸಂತಮ್ಮ, ನೀನ್ ಯಾರಿಗೆ ಕೊಡ್ತೀವಿ ವಸಂತಮ್ಮ
ಏ.
ಅಯ್ಯ, ನಾನು ಯಾರಿಗೂ ಕೊಡಕ್ಲ, ಎಲ್ಲ ನಾನೇ ಹೊಲ್ಸ್ಕಿಂತ ಬರೀ ಇಲ್ಲಿ.
ಸೀರೆಲಿ?
ಅದೇ.
ಇದು ಇದು ನಮ್ಮ ಅಮ್ಮನ್ ಡೈಲಾಗು ಅಂದ್ರೆ ಇದು.
ನಾನು ಅನ್ಕೊಂಡಿದ್ದೆ ಈ ಸೀರೆ ಇವ್ರಿಗೆ ಬರ್ಬೇಕಿತ್ತು ಅಂತ.
ಅಯ್ಯ, ನಡ್ರಿ ಎದ್ದು ಹೋಗೋಣ. ನಡ್ರಿ ಹೋಗೋಣ. ಎಲ್ಲ ಬ್ಯಾಗ್.